ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆಯಾಗಿದ್ದಂತಹ ತತ್ಸಮ ತದ್ಭವ ಸಿನಿಮಾ ಮೂಲಕ ಒಂದೊಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸನ್ನು ಕೊಟ್ಟಿದ್ದಂತಹ ಆ, ರಾಜ್ಯ ಪ್ರಶಸ್ತಿ ವಿಜೇತ ನಟಿ ಮೇಘನಾ ಸರ್ಜಾ ಅವರು ಮತ್ತೊಂದು ಸಿನಿಮಾ ಮೂಲಕ ನಮ್ಮನ್ನು ರಂಜಿಸಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಸಿನಿಮಾದ ಹೆಸರು ಆ, ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ. ನಮ್ಮ ಜೊತೆಗೆ ಅವರೇ ಈ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ಸಿಕ್ಕಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Ma'am, firstly congratulations. Tatsama Tadbhava was great actually. ನನಗೆ ತುಂಬಾ ಒಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಆಗಿತ್ತದು. ಮತ್ತೆ ಈ ಒಂದು ಸಿನಿಮಾ ಮೂಲಕ ವಾಪಸ್ ಬರ್ತಾ ಇದ್ದೀರಾ. ಸೊ ಎಷ್ಟು ಖುಷಿ ಇದೆ ನಿಮಗೆ? ಯಾವ ಥರ ಇರುತ್ತೆ ನಿಮ್ಮ ಪಾತ್ರ, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ?
ತುಂಬ ಖುಷಿ ಇದೆ, ಯಾಕಂದರೆ ಹತ್ತತ್ರ ಒಂದು ಒಂದೂವರೆ ವರ್ಷನೇ ಆಗಿತ್ತು ನಾನೊಂದು ಕನ್ನಡ ಸಿನಿಮಾ ಮಾಡಿ. ಈಗ ಆ, ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮೂಲಕ ಒಂದು ಒಳ್ಳೆ ಅದ್ಭುತವಾದ ಒಂದು ಪಾತ್ರ ಮಾಡ್ತಿದ್ದೀನಿ ಅನ್ನೋ ಒಂದು ಹೆಮ್ಮೆ ಇದೆ ನನಗೆ. ಆ್ಯಂಡ್ ನೀವು ಕೇಳ್ಪಟ್ಟಿರೋ ಹಾಗೆ ಹತ್ತೊಂಬತ್ತನೇ ಶತಮಾನದ ರಾಣಿ, ಕೇರಳ ರಾಜ್ಯದ ರಾಣಿ. So I think, as I already mention, ಒಂದು ಕರ್ನಾಟಕ ಕೇರಳ ಕೊಲ್ಯಾಬ್ರೇಷನ್ ನನ್ನ ಲೈಫಲ್ಲಿ ಈ ರೀತಿ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಸಿನಿಮಾ ಮೂಲಕ ಆಗಬೇಕಿತ್ತು. ಸೊ ಒಂದು ಭಾಳ ಅದ್ಭುತವಾದಂಥ ಪಾತ್ರ. I'm very, very, very excited.
Ma'am, actually ನಾವು ನಿಮ್ಮನ್ನು ಅಂದರೆ ಪುಂಡ ಟೈಮಿಂದ ಇರಬಹುದು, ರಾಜಾಹುಲಿ, ಇರುವುದೆಲ್ವ ಬಿಟ್ಟು ಎಲ್ಲ ಲೈಕ್ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಅಂದರೆ ನೀವು ಯಾವ ಥರದ ಒಂದು ಆ್ಯಕ್ಟರ್ ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದ್ದೀರಿ ಇಲ್ಲಿ ತನಕ. ಬಟ್ ಮಲಯಾಳಂ ಸಿನಿಮಾಗೆ ಸ್ವಲ್ಪ ಕನೆಕ್ಷನ್ ಜಾಸ್ತಿ, because ನೀವು ಜಾಸ್ತಿ ಸಿನಿಮಾ ಮಲಯಾಳಮಲ್ಲಿ ಮಾಡಿದ್ದೀರಾ. ಸೊ ಈಗ ಮತ್ತೆ ಲೈಕ್ ಅಂದರೆ ಕೇರಳದ ರಾಣಿ ಪಾತ್ರ ಮಾಡ್ತಿರೋದು, ಸೊ ಅದು ಯಾವ ಥರ ಇದನ್ನು ನೀವು ವಿಶ್ಲೇಷಿಸ್ತೀರಾ ಅಂತ?
ನನ್ನ ನನಗೆ ಕನ್ನಡ ಬೇರೆ ಅಲ್ಲ, ಮಲಯಾಳಂ ಬೇರೆ ಅಲ್ಲ. ನಾನು ಹೇಳಿದ ಹಾಗೆ ನನಗೆ ನನ್ನ ತಂದೆ ತಾಯಿ ಇದ್ದ ಹಾಗೆ. ಸೊ ಎರಡರ ಮಧ್ಯೆ, ಇಬ್ಬರ ಮಧ್ಯೆ ನೀವು ಚೂಸ್ ಮಾಡಬೇಕು, ಓಕೆ ನಿಂಗೆ ತಂದೆ ಮುಖ್ಯನಾ ತಾಯಿ ಮುಖ್ಯನಾ ಅಂದರೆ you cannot choose. So Kannada ಚಿತ್ರರಂಗ ನನಗೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನನಗೆ ಮಲಯಾಳಂ ಚಿತ್ರರಂಗ. ಸೊ ನನ್ನ ಒಂದು ಕೆರಿಯರಲ್ಲಿ ನನಗೆ ಒಂದು ಪೀಕ್ ಲೆವೆಲ್ ಆಫ್ ಸ್ಟಾರ್ಡಮ್ ನಾನು ಫಸ್ಟ್ ನಾನು ನೋಡಿದ್ದು ಮಲಯಾಳಂ ಸಿನಿಮಾ ಅಲ್ಲಿ. ಸೊ ನನಗೆ ಈ ಎರಡು ಈ ಎರಡರ ಒಂದು ಮಿಲನ ಈ ಸಿನಿಮಾ ಮೂಲಕ ನಡೀತಿರೋದು ಇಸ್ ಇದು ಈ ರೀತಿ ಆಗಬೇಕಿತ್ತು ಅಂತಲೇ ಅನಿಸತ್ತೆ, because you know considering my association with the Malayalam films. So ಅದು ಒಂದು ಕೇರಳ ರಾಣಿಯಾಗೇ ಮಾಡಬೇಕಿತ್ತು, ಒಂದು ಕನ್ನಡ ಸಿನಿಮಾ ಅಲ್ಲೇ ಮಾಡಬೇಕಿತ್ತು ಅನ್ನೋವಂಥದ್ದು. So I think the best best level of collaboration ಇದು ಅಂತಲೇ ಅನ್ಸತ್ತೆ ನನಗೆ.
ಮ್ಯಾಮ್, ಇದರೊಟ್ಟಿಗೆ ಮಲಯಾಳಂ ಸಿನಿಮಾ ಕೂಡ ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ. ಆ್ಯಂಡ್ ಫಿಲ್ಮೋಗ್ರಫಿ ನಾವು ವಿಕಿಪೀಡಿಯಾದಲ್ಲಿ ನೋಡುವಾಗ ಬುದ್ಧಿವಂತ ಟೂ ಅಲ್ಲಿ ಕೂಡ ಇದ್ದೀರಾ ಅಂತ ಅದು ತೋರಿಸ್ತಾ ಇದೆ. ಸೊ ಬುದ್ಧಿವಂತ ಟೂ ಅಲ್ಲಿ ಯಾವ ಥರ ಪಾತ್ರ ಇರುತ್ತೆ, ಮಲಯಾಳಂ ಸಿನಿಮಾ ಯಾವುದು?
ಬುದ್ಧಿವಂತ ಟು ಆ್ಯಕ್ಚುಲಿ ಅದು ಸಿನಿಮಾ ನಾವು ಕಂಪ್ಲೀಟ್ ಮಾಡಿ ಒಂದು ಭಾಳಷ್ಟು ವರ್ಷಗಳೇ ಆಗಿದೆ, but it has to release ಈಗ. ಸೊ ಅದರಲ್ಲಿ I played an investigating officer ಪಾತ್ರ ಮಾಡಿದ್ದೆ. And so I I I am not very sure of ಯಾವಾಗ ಅದು ರಿಲೀಸ್ ಆಗ್ತಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಯಾ, ನನ್ನ ಮಲಯಾಳಂ ಸಿನಿಮಾ ಬಗ್ಗೆ ಕೇಳಿದ್ರಿ ಅಲ್ಲ? ಸೊ ಒಟ್ಟಕೊಂಬನ್ ಅನ್ನೋ ಒಂದು ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ, ಸುರೇಶ್ ಗೋಪಿ ಮತ್ತು ಇಂದ್ರಜಿತ್ ಅವ್ರು ಮಾಡ್ತಿರೋವಂಥ ಸಿನಿಮಾ. ಸೊ ಅದರಲ್ಲಿ I play the role of an advocate, yes.
ಮ್ಯಾಮ್, ಇನ್ನೂ ಆ್ಯಕ್ಚುಲಿ ಅದೇ ನಾನು ಆಗಲೇ ಹೇಳಿದೆ, ಲೈಕ್ ನಾನು ಮೀಡಿಯಾ ಫೀಲ್ಡಿಗೆ ಬಂದ ನಂತರ ನೀವು ಮೊದಲನೇ ಬಾರಿಗೆ ನನಗೆ ಸಿಗ್ತಿರೋದು. ಆ್ಯಕ್ಚುಲಿ ಈಗ ಜೂನ್ ಕಳೀತು, it's been five years. ಅಂದರೆ the way you have conducted over these years, actually ಅದು ನಮಗೂ ಕೂಡ ಆ್ಯಸ್ ಅ ಮ್ಯಾನ್ ನಮಗೂ ಕೂಡ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. Because ಒಂದು ಪಾರ್ಟ್ನರ್ ಅಕಸ್ಮಾತ್ ನಮಗೆ ನಮ್ಮ ಲೈಫಲ್ಲಿ ಇಲ್ಲ ಅಂತ ಹೇಳುವಾಗ, ಅಂದರೆ ಕಂಪ್ಲೀಟ್ಲಿ ನಾವು ಎಮೋಷನಲಿ ಡಿಪೆಂಡ್ ಆಗಿರ್ತೀವಿ ಅವ್ರ ಮೇಲೆ. ಬಟ್ ಆ ಸಮಯದಲ್ಲೂ ನಾವು ಯಾವ ರೀತಿ ನಮ್ಮ ಒಂದು ಸ್ಟ್ಯಾಂಡನ್ನ ಇಟ್ಕೊಳ್ಬೋದು, ಎಷ್ಟರ ಮಟ್ಟಿಗೆ ನಾವು ಸ್ಟೆಬಿಲೈಸ್ಡ್ ಆಗಿರ್ಬೋ ಇರಬಹುದು ಅನ್ನೋದಕ್ಕೆ ಒಂದು ಜ್ವಲಂತ ಉದಾಹರಣೆ ನೀವು actually. But still I want to ask you, how are you managing ma'am? ಹೇಗಿದ್ದೀರಾ ನೀವು?
I am doing very well. Actually, how I'm managing ಅಂದರೆ ಮ್ಯಾನೇಜಿಂಗ್ what <laughs> ಗೊತ್ತಾಗಲಿಲ್ಲ.
ಪಾರ್ಟ್ನರ್ ಇಲ್ಲದೇ ಇರುವ ಒಂದು life.
See, as an actor I can only say the show must go on. So ಎಲ್ಲರ ಲೈಫಲ್ಲೂ ಇದು ನನಗೊಬ್ಬಳಿಗೆ ಈ ರೀತಿ ಆಗಿದೆ ಅಂತಲ್ಲ, ಯಾಕೆಂದರೆ ಭಾಳಷ್ಟು ಜನಕ್ಕೆ ನನ್ನ ನನಗಾಗಿರುವಂಥ ಒಂದು ಪರಿಸ್ಥಿತಿ ಭಾಳಷ್ಟು ಜನಕ್ಕಾಗಿದೆ. The only difference is maybe ನನಗಾಗಿರೋ ಒಂದು ಟೈಮಲ್ಲಿ ಅಥವಾ because I am an actor, ನನ್ನ ಲೈಮ್ ಲೈಟ್ಗೆ ನನ್ನ ಒಂದು ಸಿಚುವೇಶನ್ ಎಲ್ರಿಗೂ ಗೊತ್ತಿರುವಂಥದ್ದು. ಬಟ್ ಲೈಮ್ ಲೈಟಲ್ಲಿ ಇಲ್ಲದೆ ಇರುವಂಥ ಎಷ್ಟೋ ಜನರಲ್ಲಿ ಜನರ ಲೈಫಲ್ಲಿ ಇದು ನಡೆದಿದೆ. ಇನ್ಫ್ಯಾಕ್ಟ್ ನೀವು ಮೊನ್ನೆ ಒಂದು ಟೆರರಿಸ್ಟ್ ಅಟ್ಯಾಕ್ ನಡೀತು, ದ ಕಾಶ್ಮೀರಲ್ಲಿ ಆಗಿದ್ದು. ಅದರಲ್ಲಿ ಮದುವೆ ಆಗಿ ಒಂದು ವಾರದಲ್ಲಿ ಅವ್ರಿಗೆ ಆ ರೀತಿಯಾದ ಒಂದು ಏನೋ ಸನ್ನಿವೇಶನ ಎದುರಿಸ್ಬೇಕಾಗುವಂಥ ಒಂದು ಇದು ಬಂತು. So this is happening all over the world. So ನನಗೆ ಅವರೆಲ್ಲರೂ inspiration, and I really think ನನಗೆ ನನ್ನ ನನ್ನ ಮೈಂಡಲ್ಲಿರೋದು ಒಂದೇ, it is Raayan. So the show must go on, the show will go on for his sake.
So Rayan ಅವ್ರ ವಿಷಯ ಬರುವಾಗ ಎಗೇನ್ ಅಕ್ಟೋಬರ್ ಟ್ವೆಂಟಿ ಸೆಕೆಂಡ್ಗೆ ಅವ್ರಿಗೆ ಐದು ವರ್ಷ ತುಂಬುತ್ತೆ ಆ್ಯಕ್ಚುಲಿ. ಸೊ ಅಂದರೆ ಯಾವ ರೀತಿ ಪ್ಲ್ಯಾನ್ಸ್ ಇರುತ್ತೆ ಈ ಸಲ ಬರ್ತ್ಡೇ ಪ್ಲ್ಯಾನ್ಸ್, ಅಥವಾ ಅವರು ನಿಮ್ಮ ಲೈಫ್ನ ಯಾವ ರೀತಿ ಆಕ್ರಮಿಸ್ಕೊಂಡಿದ್ದಾರೆ? Because completely ಈಗ ಅವ್ರ ಮೇಲೆ ಫೋಕಸ್ ಆಗಿರುವಂಥ ಒಂದು ಲೈಫ್ ನಿಮ್ಮದು. ಸೊ ಹೆಂಗಿದೆ ಅವ್ರ ಜೊತೆಗಿನ ಒಡನಾಟ, ತಾಯ್ತನ, ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
I think Raayan, ನನ್ಗೆ ರಾಯನ್ ನೋಡಿದಾಗ ನನಗೆ ಒಂದು ತಾಯಿ ಅನ್ನೋದಕ್ಕಿಂತ ಒಂದೊಂದು ಒಂದೊಂದು ಸತಿ ಅನ್ಸ್ಬಿಡುತ್ತೆ ನಾವಿಬ್ಬರು ಒಂಥರ ಸಿಬ್ಲಿಂಗ್ಸ್ ಥರ ಆಡ್ತಿರ್ತೀವಿ, ಒಂದೊಂದು ಸತಿ ಫ್ರೆಂಡ್ಸ್ ಥರ ಆಡ್ತಿರ್ತೀವಿ. But end of the day I am his mother, and you know that's a very different responsibility, especially if you are a single mother. So but ನನ್ನ ನನ್ನ ಲೈಫಲ್ಲಿ from the past five years ನಾನು ಬೆಳಕು ಕಂಡಿರೋದೇ ಅವನಿಂದ, ಆ್ಯಂಡ್ ಅವನ ನಗುವಿಂದ, ಅವನ ತುಂಟತನದಿಂದ, ಅವನು ಮಾಡುವಂಥ ತಲೆಹರಟೆಗಳಿಂದ. ಸೊ ಎಸ್, ಅಫ್ಕೋರ್ಸ್ ನನ್ನ ನನ್ನ ಎಲ್ಲ ಒಂದು ಆಸ್ಪೆಕ್ಟಲ್ಲೂ Raayan is my priority. So yeah, I think the reason I smile today, the reason I am today is because of Raayan.
ಮ್ಯಾಮ್, ಪುಲ್ವಾಮಾ ಅಟ್ಯಾಕ್ ಇದು ಆ್ಯಕ್ಚುಲಿ ಇನ್ಸ್ಪಿರೇಷನ್ ಬಗ್ಗೆ ನೀವು ಹೇಳಿದ್ರಿ. ಬಟ್ the thing is, ಅಂದರೆ this is totally Pahalgam, of course Pahalgam attack ಆಗಿರ್ಬೋದು ಅಥವಾ ಅಹಮದಾಬಾದ್ ಕ್ರ್ಯಾಶ್ ಆಗಿರ್ಬೋದು, ಅದನ್ನು ಕೂಡ ಎಕ್ಸಾಂಪಲ್ ತಗೊಳ್ಬೋದು. ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ಥರದ್ದೊಂದು ಏನೋ ಒಂದು ಸಿಚುವೇಶನ್ ಆಗುವಂಥದ್ದು. ಬಟ್ this is like, ಅಂದರೆ ಈಗ ನೀವು ಒಂದು ಪ್ಯಾಂಪರ್ಡ್ ಒಂದು ಮನೆಯಲ್ಲಿ ಬೆಳೆದು ಬಂದು, ಅಂದರೆ ಈ ಥರದೊಂದು ತುಂಬ ಸಡನ್ ಶಾಕ್ ಅಥವಾ ಈ ಥರದೊಂದು ಎಮೋಷನಲ್ ಒಂದು ಡಿಸ್ಟ್ರೆಸ್ ಆಗುವಂತಹ ಸಂದರ್ಭವನ್ನು ಎದುರಿಸದೇನೆ ಸಡನ್ನಾಗಿ ಓಕೆ ಇದ್ರ ಜೊತೆ ನಾನು ಅಕ್ಸೆಪ್ಟ್ ಮಾಡಿಕೊಂಡೇ ಇರಬೇಕಿನ್ನು ಆಪ್ಷನ್ ಇಲ್ಲ ಅನ್ನೋ ಥರ ಒಂದು ಮನಸ್ಥಿತಿ ಬಂದಾಗ ಅದನ್ನು ಹೆಂಗೆ ಎದುರಿಸ್ಬೇಕು ಎದುರಿಸ್ಬೇಕು ನಾವು ಎಕ್ಸಾಕ್ಟ್ಲಿ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ.
ಅಂದರೆ ಒಂದು ಕಂಫರ್ಟಬಲ್ ಸಿಚುವೇಶನಿಂದ ಸಡನ್ನಾಗಿ when you put in a situation like that ಅಲ್ವಾ, ಅದು ಒಂದು ಏನಾಗುತ್ತೆ ಅಂದರೆ ನಮ್ಮ ಸುತ್ತಮುತ್ತ ಯಾವ ರೀತಿಯಾದ ಜನ ಇರ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್. ನನಗೆ I must say, ನನ್ನ ತಂದೆ ತಾಯಿ ಅವರ ಲೆವೆಲ್ ಆಫ್ ಸ್ಯಾಕ್ರಿಫೈಸ್, ಅವ್ರು ಮಾಡಿರೋವಂಥ ಸಪೋರ್ಟ್, ಅವರು ಅವರಿಬ್ಬರು ನಿಂತು ಪಿಲ್ಲರ್ಸ್ ಥರ ನನ್ನನ್ನು, ನಾನು ಕುಸ್ದು ಹೋಗಿದ್ದೆ, ಬಟ್ ನನ್ನನ್ನು ನಿಲ್ಲಿಸಿದ್ದೆ ಅವರಿಬ್ಬರು. ಸೊ ಆ್ಯಂಡ್ my friends, ಆ ಟೈಮಲ್ಲಿ my friends have played a very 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 important role in my life. ಪ್ರತಿಯೊಂದು ಫ್ರೆಂಡ್ ಕೂಡ ನನಗೆ ಯುನೋ ಎಲ್ಲರೂ ನನ್ನ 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 ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ನನ್ನನ್ನು ಹೆಂಗೆ ಆವರಿಸ್ಕೊಂಡ್ರು, ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಹೆಂಗೆ ಆವರಿಸ್ಕೊಂಡ್ರು ಅಂದರೆ it is like ಒಂದು ಫೋರ್ಟ್ ಕಟ್ಬಿಟ್ರು ಅವರೇ ಸೇರಿ, like we have to. And ಆ ರೀತಿಯಾದ ಒಂದು ಸಪೋರ್ಟ್ ಇಲ್ಲ ಅಂದರೆ ಟು ಮೆಂಟಲಿ ಬಿ ಸ್ಟ್ರಾಂಗ್ ಕಷ್ಟ ಆಗುತ್ತೆ. I am blessed. I I think Chiru ಅವರು ಮಾಡಿರುವಂತಹ ಒಳ್ಳೆ ಕೆಲಸಗಳೇ ನನ್ನ ಇವತ್ತು ಇಷ್ಟು ಅಷ್ಟು ಪ್ರೀತಿ, ಅಷ್ಟು ಸಪೋರ್ಟ್, ಅಷ್ಟು ಒಂದು ಸ್ಟ್ರೆಂತ್ ನನಗೆ ಹೊರಗಿನ ಸಿಗ್ತಿರೋದು it's only because of what he's you know built for himself. So yeah, I think ಆ ಆ ಲೆವೆಲ್ ಆಫ್ ಸಪೋರ್ಟ್ ಬೇಕೇ ಬೇಕು for you for us to be mentally strong.
Ma'am, ನಾನು ಇದನ್ನು ನಿಮ್ಮನ್ನು ಮೆಂಟಲಿ ಕೆಳಗೆ ಹಾಕಲಿಕ್ಕೆ ಕೇಳ್ತಿರೋದಲ್ಲ ಡೆಫಿನೆಟ್ಲಿ. ಬಟ್ ಫ್ರೆಂಡ್ಸ್ ಇರ್ಬೋದು, ತಂದೆ ತಾಯಿ ಅಫ್ಕೋರ್ಸ್ ಸಪೋರ್ಟ್ ಇದೆ, ಅದು ಬೇರೆ ಥರದ್ದೇ ಸಪೋರ್ಟ್. ಬಟ್ ಪಾರ್ಟ್ನರಿಂದ ಒಂದು ಏನೋ ಇನ್ನೊಂದು ಎಕ್ಸ್ಟ್ರಾ ಇರುತ್ತೆ ಆ್ಯಕ್ಚುಲಿ. ಅದನ್ನು ಅಂದರೆ ಆ ಗ್ಯಾಪ್ನ ಹೆಂಗೆ ಫಿಲ್ ಮಾಡ್ಕೊಳ್ತಿದ್ದೀರಾ ಹೇಗೆ ಅಂತ?
<laughs> I didn't understand your question.
ಅಂದರೆ ಒಂದು emotional dependency, that's a different thing. ಈಗ ತ ಪೇರೆಂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಷ್ಟೇ ಅವರು ನಮಗೆ ಎಮೋಷನಲಿ ಅವರು ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಹೀಗೆ ಅವ್ರ ಜೊತೆ ಒಂದು ಬೇರೆದೇ ಬಾಂಡಿಂಗ್ ಇರುತ್ತೆ ಪಾರ್ಟ್ನರ್ ಅಂತ ಹೇಳುವಾಗ. ಸೊ ಆ ಒಂದು ಗ್ಯಾಪ್ ಅಂತ ಅದು ಲೈಕ್ ಅದು ಉಳಿದಿರುತ್ತೆ. ನಾವು ಏನೇ ಅಂದರೆ ಎಷ್ಟೇ ನಾವು ಆಪ್ಟಿಮಿಸ್ಟಿಕ್ ಆಗಿ ಥಿಂಕ್ ಮಾಡಿದ್ರು ಕೂಡ ನಾನು ಫಿಸಿಕಲಿ ಇಲ್ಲ ಅಂತ ಹೇಳುವಾಗ ಅವರು ಅದೊಂದು ಬಂದೇ ಬರುತ್ತಲ್ಲ, ಓ ಆ ಒಂದು ಬಾಂಡೇ ಬೇರೆ ಇತ್ತು ಅನ್ನೋ ಥರ. ಸೊ ಅದನ್ನು ಹೇಗೆ ನೀವು ಮೇಕಪ್ ಮಾಡ್ಕೊಂಡಿದ್ದೀರಾ ಅಂತ?
I think emotionally ನನಗೆ ಯಾವತ್ತೂ ಒಂದು ಡಿಪೆಂಡೆನ್ಸಿ ಅನ್ನೋದು ಇರಲಿಲ್ಲ. So I am emotionally very dependent only on myself. So that sort of maybe ನನ್ನ ಅಪ್ಬ್ರಿಂಗಿಂಗ್ ಇರ್ಬೋದು. Yes, I understand, I do understand your question, but at this point of time ನಾನು ಏನು ಹೇಳಬಲ್ಲೆ ಅಂದರೆ, I am my own strength. I am my own support system. I am my own pillar and yeah, that's about it. I think ನನಗೆ ನಾನೇ ಸ್ಟ್ರೆಂತ್ ಕೊಟ್ಟಿಲ್ಲ ಅಂದರೆ ನನಗೆ ಬೇರೆ ಯಾರೂ ಸ್ಟ್ರೆಂತ್ ಕೊಡೋಕೆ ಆಗಲ್ಲ at a point like that.
ಈ ಥರದೊಂದು ಸಂದರ್ಭದಲ್ಲೂ ಕೂಡ ತತ್ಸಮ ತದ್ಭವ ಆ ಥರದೊಂದು ಸಿನಿಮಾ ಮಾಡ್ತೀರಾ actually. And again it was very challenging. ಅಂದರೆ ಆ ಕ್ಯಾರೆಕ್ಟರ್ ಎರಡು ಕ್ಯಾರೆಕ್ಟರೈಸೇಷನ್ ಇವಾಗ ನೋಡುಗರಿಗೇನೆ ಅದು ಸ್ವಲ್ಪ ತುಂಬ ಬ್ರೈನ್ ಸ್ಟಾರ್ಮಿಂಗ್ ಥರ ಇತ್ತು. <laughs> ಏನು ಈ ಥರ ಇದೆ ಅದು ಕ್ಯಾರೆಕ್ಟರೈಸ್ ಅಂದರೆ ಇದು ಇದನ್ನು ತುಂಬ ಇಷ್ಟು ಕನ್ವಿನ್ಸ್ ಆಗಿ ಕನ್ವಿನ್ಸಿಂಗ್ ಆಗಿ ಮಾಡಿದಾರಲ್ಲ ಅನ್ನೋದೇ ಆ್ಯಕ್ಚುಲಿ ಅದರದ್ದು ಹೆಗ್ಗಳಿಕೆ ಅಂತ ಹೇಳ್ಬೋದು, ನಿಮ್ಮ ಪಾತ್ರದ ಹೆಗ್ಗಳಿಕೆ. ಸೊ ಈಗ ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಮಾಡ್ತಿದ್ದೀರಾ. ಅಫ್ಕೋರ್ಸ್ I never thought ನೀವು ಆ್ಯಕ್ಚುಲಿ ವಾಪಸ್ ಸಿನಿಮಾ ಬರಲ್ಲ ಅಂತೆಲ್ಲ ನನಗೆ ಅನಿಸಿಲ್ಲ. ನೀವು ಅಂದರೆ ಸ್ಟೇಜಲ್ಲಿ ಹೇಳ್ತಿದ್ರಿ ಯಾರು ನೀವು ಮಾಡ್ತಿಲ್ಲ ಅಂತ ಅಂದ್ಕೊಳ್ತಾರೆ ಆ ಥರದ್ದೆಲ್ಲ ಅಂತ, ನನಗೆ ಅನಿಸಿಲ್ಲ. ಸೊ ಮುಂದೆ ಇನ್ನು ಮುಂದೆ ಯಾವ ಥರ ಸಿನಿಮಾಗಳು ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿದೆ ಎಕ್ಸಾಕ್ಟ್ಲಿ ಅಂತ?
I don't really ಅದು ಅಂದರೆ ಇದೇ ರೀತಿ ಅದೇ ರೀತಿ ಅಂತ ನಾನು ನಿಜವಾಗ್ಲೂ ಏನು ಆ ಥರ ಇಲ್ಲ. ಬಟ್ I want to ಯಾವ ರೀತಿಯಾದ ಪಾತ್ರಗಳು ಬರುತ್ತೆ ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. Because ಇವತ್ತು for example Sangeetha bar and restaurant ಈ ಸಿನಿಮಾ ನನಗೆ it happened overnight. ಈ ರೀತಿ ಒಂದು ಸಿನಿಮಾ ನನಗೆ ಬರತ್ತೆ, ಈ ರೀತಿ ಒಂದು ಪಾತ್ರನ ಕ್ರಿಯೇಟ್ ಮಾಡಿರ್ತಾರೆ ನನಗೆ ಅಂತ ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. So I don't know, the future is a mystery. So I'm I am ಈ ಟ್ರೆಷರ್ ಹಂಟಲ್ಲಿ I am just enjoying the treasure hunt ಅಷ್ಟೇ.
ಮ್ಯಾಮ್, ಇನ್ನೂ ಆ್ಯಕ್ಚುಲಿ ಈಗ ನೀವು for example two thousand nine ಆ ಟೈಮಲ್ಲೆಲ್ಲ ಎಂಟರ್ ಆದವರು ಇಂಡಸ್ಟ್ರಿಗೆ. ಈಗ ಸೋಷಿಯಲ್ ಮೀಡಿಯಾ ಯಾವ ರೀತಿ ಸಿಕ್ಕಾಪಟ್ಟೆ ಇದಾಗಿದೆ ಅಂತಂದರೆ, ಈಗ ಇನ್ಫ್ಲೂಯೆನ್ಸರ್ಸ್ ತುಂಬ ಜನ ಇದ್ದಾರೆ ಅಥವಾ ಕಂಟೆಂಟ್ ಕ್ರಿಯೇಟರ್ಸೇ ಜಾಸ್ತಿ ಜನ ಇದ್ದಾರೆ. ಇವಾಗ ಅಂದರೆ ನನಗನ್ಸೋ ಸ್ವಲ್ಪ ಸ್ವಲ್ಪ ಚಾಲೆಂಜಿಂಗ್ ಅಂತ ಅಂದರೆ ಆರ್ಟಿಸ್ಟ್ಗಳಿಗೆ ಅವರದ ಒಂದು ಪ್ರೆಸೆನ್ಸ್ನ ತುಂಬ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಬೇಕು ಅಂದರೆ ಅವ್ರು ಯಾವ ಥರ ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು, ಅದು ಅಂದರೆ ಯಾವ ಥರ ಮನವೊಲಿಸ್ಕೊಳ್ಬೇಕು ಜನಗಳದು ಗೊತ್ತಿಲ್ಲ ನನಗೆ. ಸೊ ನಿಮಗೆ ಹೇಗೆ ಅನಿಸುತ್ತೆ ಈಗ ಅಕಸ್ಮಾತ್ ನೀವು ಡೆಬ್ಯೂ ಮಾಡೋ ಥರ ಇರ್ತಿದ್ದಿದ್ರೆ ಚಾಲೆಂಜ್ ಜಾಸ್ತಿ ಇರ್ತಿತ್ತು ಅಂತ ಅನ್ಸುತ್ತಾ, ಅಥವಾ ಇವತ್ತಿನ ಯಂಗ್ಸ್ಟರ್ಸ್ ಯಾವ ರೀತಿ ಪ್ರಿಪೇರ್ ಆಗಿರಬೇಕು ಅಂತ?
ಇಲ್ಲ, ಅಂದರೆ ಆ ಎವ್ರಿ ಇಯರಲ್ಲಿ ಆ ಇಯರ್ ಏನಂತಾರೆ, ಒಂದು ಎವ್ರಿ ಟೆನ್ ಇಯರ್ಸ್ಗೆ ಒಂದು ಡಿಫ್ರೆಂಟ್ ಚಾಲೆಂಜ್ ಬಂದೇ ಬರುತ್ತೆ. ಸೊ ನಾವು ನಾನು ಟೂ ತೌಸಂಡ್ ನೈನಲ್ಲಿ ನನ್ನ ಡೆಬ್ಯೂ ಆಗಬೇಕಾದಾಗ, two thousand eight two thousand nine ಆ ಪೀರಿಯಡಲ್ಲಿ ನಾನು ಡೆಬ್ಯೂ ಆಗಬೇಕಾದಾಗ I had different challenges. I had ಒಂದು one thing I feel is easy, ಇವಾಗ ಈಸಿ ಆಗಿರೋದು ಅಂದರೆ ಗೇನ್ ಆಫ್ ಪಾಪ್ಯುಲಾರಿಟಿ ಕ್ವಿಕ್ಲಿ. ಆವಾಗ ಅದು ಆಗ್ತಿರ್ಲಿಲ್ಲ because there was no social media. ನಿಮ್ಮ ಓನ್ ಕಂಟೆಂಟ್ನ ಪಾಪ್ಯುಲರೈಸ್ ನಿಮ್ಮ ಓನ್ ಪೇಜಲ್ಲಿ ನೀವೇ ಮಾಡ್ಕೋಬೋದು. ಸೊ ಬಟ್ ಆವಾಗ everything was dependent on media, on television, on newspapers, journalist. ಅವ್ರು ನಿಮ್ಮ ಆರ್ಟಿಕಲ್ ಹಾಕಿದ್ರೆ ಜನ ನೋಡ್ತಿದ್ರು. ಪಾಪ್ಯುಲಾರಿಟಿ ವಾಸ್ ಅಬೌಟ್ ವೆದರ್ ನಿಮ್ಮ ಸಿನಿಮಾ ಓಡ್ತಿದ್ಯಾ, ನಿಮ್ಮ ಸಿನಿಮಾ ಓಡಿದ್ರೆ ಇಷ್ಟು ಜನ ನೋಡಿದರೆ ಆ popularity. But now content is available online and your popularity ನಿಮಗೆ ನೀವೇ ಗಳಿಸ್ಕೊಳ್ಳೋದಕ್ಕೆ it is become an easier platform. That is the difference. But yes, of course, ಅದು ಕೂಡ it comes with its own share of challenges.
ಸೊ ಸಿನಿಮಾಗಳ ಜೊತೆ ಜೊತೆಗೆ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಕೂಡ ನಾನು ನಾವು ನಿಮ್ಮನ್ನು ಕಾಣ್ಬೋದು. ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಸ್ಗೆಲ್ಲ ಪ್ರಮೋಷನ್ಸ್ ಟೈಪ್ ಆ ಥರದ್ದೆಲ್ಲ ಮಾಡ್ತಾ ಇರ್ತೀರಾ. So how is it going? ಅಂದರೆ ಅದು ಹೇಗೆ ಆಗ್ತಾ ಇದೆ? ಅಂದರೆ ಖುಷಿ ಪಡ್ತಿದ್ದೀರಾ ಜನಗಳ ರಿಯಾಕ್ಷನ್ಸ್ ಎಲ್ಲ ನೋಡಿ, ರೀಚ್ ಅದೆಲ್ಲ ನೋಡಿ ಹೇಗೆ ಅನಿಸುತ್ತೆ ಅಂತ?
Actors have actors have always been influencers, ಆಯಿತಾ? ಸೊ ಇನ್ಫ್ಲೂಯೆನ್ಸರ್ಸ್ ಅನ್ನೋದು ಇವಾಗ ಹೊಸದಾಗಿ ಕ್ರಿಯೇಟ್ ಆಗಿರುವಂಥದ್ದು. Actors have always been influencers. Brand endorsement ಆಗಿರ್ಬೋದು ಅಥವಾ ಯಾವುದೇ ಒಂದು ಒಂದು ಟಾಪಿಕ್ ನ ನೋಡಿ ಈ ವ್ಯಕ್ತಿ ಹೇಳಿದ್ರು ಅಂದರೆ it used to always be actors and celebrities. So influencing ಅನ್ನೋದನ್ನ ಒಂದು ಕೆರಿಯರ್ ಆಗಿ ಇತ್ತೀಚೆಗೆ it has become a new norm new norm ಆಗಿದೆ. It's a nice, refreshing, fresh take on you know popularity. But I feel actors have always been influencers. So ನಾವು ಏನೇ ಮಾಡಿದ್ರು, ನಾವು ಯಾವುದೇ ಬಟ್ಟೆ ಹಾಕಿದ್ರು, ನಾವು ಯಾವುದೇ ಒಂದು ಪ್ರಾಡಕ್ಟ್ ಎಂಡೋರ್ಸ್ ಮಾಡಿದ್ರು, it it was always considered, okay, ಇವ್ರು ಇದನ್ನು ಮಾಡ್ತಿದ್ದಾರೆ, there must be something you know they know about it or ಇದನ್ನು ಫಾಲೋ ಮಾಡ್ತೀವಿ ಅನ್ನೋದು. ಸೊ I have never, ನಾನು ಸೋಷಿಯಲ್ ಮೀಡಿಯಾಲಿ ನನ್ನ ಬಯೋ ನೋಡಿದ್ರೆ, I am not an influencer, I am an actor. So actors have always been you know influential people. That's how it is.
Ma'am, other side of social media ಅಂದರೆ ತುಂಬ ಜನ ಕೇಳಿದ್ದಾರೆ. ನಾನು ಏನಂತಂದರೆ, ನಾನು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತಂದರೆ, ಮೊದಲಿಗಿಂತ ಜಾಸ್ತಿ ಜನ ಏನಾದರೂ ಸ್ವಲ್ಪ ಜಡ್ಜ್ಮೆಂಟಲ್ ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. Because internet ಸ್ವಲ್ಪ ಫ್ರೀ ಇದೆ, ಅಂದರೆ ಅಗ್ಗಕ್ಕೆ ಸಿಗುತ್ತೆ ಆ್ಯಕ್ಚುಲಿ. ಸೊ ನನ್ನೊಂದು ಒಪಿನಿಯನ್ ಹಾಕೋಣ ಬಿಡು, ಸುಮ್ಮನೆ ನಾನೊಂದು ಕಮೆಂಟ್ ಹಾಕ್ತೀನಿ ಅನ್ನೋ ಮೈಂಡ್ ಸೆಟ್ಟಲ್ಲಿದ್ದಾರಾ? ಅಥವಾ ನಿಮಗೆ ಅದು ಅಂದರೆ ಜನಗಳದ್ದು ಕಮೆಂಟ್ಸ್ನ ನೀವು ಫೇಸ್ ಮಾಡ್ತೀರಾ ಅಥವಾ ಅದನ್ನು ತಲೆ ಕೆಡಿಸ್ಕೋತೀರಾ ಅದ್ರ ಬಗ್ಗೆ ಎಲ್ಲ ಆ, ಏನು ಅಂತ?
ಇಲ್ಲ, ನಾನು ಕಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೊತಿದ್ದೆ. ಬಟ್ ಈಗ I just you know we have all reached a point where we understand ಒಂದು ನೆಗೆಟಿವ್ ಕಮೆಂಟ್ ಬರ್ತಿದೆ ಅಂದರೆ it's coming either for attention, ಅವ್ರು ಅದನ್ನು ಹಾಕ್ತಿದ್ದಾರೆ, or because they are mentally in a space where ಆ ಫ್ರಸ್ಟ್ ಅವರಲ್ಲಿ ಅವರಲ್ಲಿರೋ ಒಂದು ಫ್ರಸ್ಟ್ರೇಷನ್ನ ನಿಮ್ಮ ಒಂದು ಕ ಪೋಸ್ಟ್ ಮೇಲೆ ತೋರಿಸ್ಬೇಕು ಅವರು. And and some people do it for pure negativity, like just irritate ಮಾಡೋದಕ್ಕಾಗಿರ್ಬೋದು, instigate ಮಾಡೋದಕ್ಕಾಗಿರ್ಬೋದು ಮಾಡ್ತಿರ್ತಾರೆ. But for me, I would take it very lightly. ನಾನು ತುಂಬ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ. But there are young girls and young boys who get very affected, and that is dangerous.
ನಮ್ಮ ರಾಯನ್ ಅವರು ಆ್ಯಕ್ಚುಲಿ ಇವಾಗ ಅವರು ಅಂದರೆ ನೀವೀಗ ಆ್ಯಕ್ಟ್ರೆಸ್ ಆದ ಕಾರಣ, ಒಂದು ಸೆಲೆಬ್ರಿಟಿ ಕುಟುಂಬದಿಂದ ಬಂದಿರುವ ಕಾರಣ, ಅವ್ರ ಮೇಲೆ ಸ್ವಲ್ಪ ಈಗ ಅಂದರೆ ಜನ ನೋಡುವಂಥ ದೃಷ್ಟಿ ಅಥವಾ ಸ್ವಲ್ಪ ಅವ್ರನ್ನ ಫಾಲೋ ಮಾಡ್ತಿರ್ತಾರೆ ಆ ಥರದ್ದೆಲ್ಲ. ಸೊ ಅವರಿಗೆ ಅದು ತಾಕದ ಹಾಗೆ, ಅಂದರೆ ಜನ ಸ್ವಲ್ಪ ಏನೋ ನನಗೆ ಅಟೆನ್ಷನ್ ಕೊಡ್ತಾರೆ ಅನ್ನೋ ವಿಷಯ ಅವರಿಗೆ ತಾಕದ ಹಾಗೆ, ಗೊತ್ತಾಗದೇ ಇರೋ ಹಾಗೆ ಹೆಂಗೆ ಬೆಳೆಸ್ತಿದ್ದೀರಾ, ಹೇಗೆ ಅಂತ?
ಸಿ, ಕಂಪ್ಲೀಟಾಗಿ ಅದನ್ನು ಅವಾಯ್ಡ್ ಮಾಡೋದಕ್ಕಂತೂ ಆಗೋದೇ ಇಲ್ಲ. Because ಯಾಕಂದರೆ it's a very ಏನಾಗಿದೆ ಮುಂಚೆ ನನ್ನ ನಾನು ಜಸ್ಟ್ ಈ ವಿಷಯದ ಬಗ್ಗೆ ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತಿದ್ದೆ ಮೊನ್ನೆ.
ನಾನು ಸ್ಕೂಲ್ ಓದಬೇಕಾದ್ರೆ ಎಷ್ಟೋ ಜನಕ್ಕೆ ನಾನು ಪ್ರಮೀಳಾ ಜೋಶಾಯಿ ಸುಂದರಾಜ್ ಮಗಳು ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಅದನ್ನು ನಾನು ಹೇಳ್ಕೊಳ್ಳೋವಂಥ ನೆಸೆಸಿಟಿನೂ ನನಗೇನು ಇರಲಿಲ್ಲ. So I was one among all the students. And ಆಮೇಲೆ like I think tenth standard, ninth ಸ್ಟ್ಯಾಂಡರ್ಡಲ್ಲಿ ನಾನು ಆರ್ ಡಿ ಪರೇಡ್ ಟೈಮಲ್ಲೆಲ್ಲ ತುಂಬ ಜನಕ್ಕೆ ಅವಾಗ ಗೊತ್ತಾಯಿತು that my parents are film stars ಅನ್ನೋದು ಅವಾಗ ಗೊತ್ತಾಯಿತು. ಸೊ ಅಲ್ಲಿವರೆಗೂ a lot of people, like ninety percent of the ಸ್ಕೂಲಿಗೆ ಗೊತ್ತೇ ಇರಲಿಲ್ಲ that my parents are actors ಅನ್ನೋದು. ಬಟ್ ನಾವು ಇವಾಗ ಹೇಗಾಗಿದೆ ಅಂದರೆ ಎವ್ರಿಬಡಿ ನೋಸ್ ಆ್ಯಂಡ್ ಮುಖಗಳು ನೋಡಿರ್ತಾರೆ. ಆ್ಯಂಡ್ ಈವನ್ ಚಿಕ್ಕ ಮಕ್ಕಳು ಕೂಡ ಸೋಷಿಯಲ್ ಮೀಡಿಯಾಲಿರ್ತಾರೆ, ಎಲ್ರಿಗೂ ಕನೆಕ್ಟಿವಿಟಿ ಗೊತ್ತಾಗ್ಬಿಡತ್ತೆ. ಆ್ಯಂಡ್ ಅದನ್ನು ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದಕ್ಕಂತೂ ಆಗಲ್ಲ. Because ಇವಾಗ ನನ್ಗೆ ಎಷ್ಟೋ ಸತಿ ರಾಯನ್ಗೆ ಬಂದು ಫೋಟೋಸ್ ಕೇಳಿರೋ ಅಂತ, ಎಷ್ಟೋ ಸತಿ ಅಲ್ಲ, ಮೋಸ್ಟ್ ಆಫ್ the times Rayan ಹತ್ರ ಲೈಕ್ ಫೋಟೋಸ್ ಕೇಳ್ತಾರೆ. And he is not comfortable sometimes. Sometimes ಅವನೇ ಕೊಡ್ತಾನೆ ಫೋಟೋಸು. ಆ್ಯಂಡ್ ಅದನ್ನು ನಾನು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದಕ್ಕೂ ಆಗಲ್ಲ. It's just that ಆ ಬ್ಯಾಲೆನ್ಸಲ್ಲಿ I always try to make sure that he's grounded, he knows that ನಾನು ಯಾವಾಗಲೂ ಹೇಳ್ತಿರ್ತೀನಿ, giving photos is not such a big deal. ಅವ್ನಿಗೆ ಅದನ್ನು ತಲೆಯಲ್ಲಿ ತುಂಬಿಸ್ತಾ ಇದ್ದೀನಿ because ಅದು ಅವ್ನ ತಲೆಗೆ ಹೋಗಬಾರ್ದು ಅನ್ನೋದು. So it's just a normal thing ಅನ್ನೋ ರೀತಿಯಲ್ಲೇ ಅವನಿಗೆ ನಾನು ಅದನ್ನು ತೋರಿಸ್ಕೊಡ್ತಿರೋದು. ಸೊ ಯಾ, ಈಗ ಸದ್ಯಕ್ಕೆ he feels it's a ಅವನು ಅಷ್ಟು is too small, ಅವ್ನಿಗೆ ಅದೆಲ್ಲ ಅರ್ಥನೂ ಆಗಲ್ಲ. But I try my best to you know ಅವ್ನಿಗೆ ನನ್ನ ರೀತಿಯಾದ ಒಂದು ಅಪ್ಬ್ರಿಂಗಿಂಗ್ ಅವನಿಗೂ ಆಗಲಿ ಅನ್ನೋದು ನಾನು ಟ್ರೈ ಮಾಡ್ತೀನಿ.
ನಮಗೆ it is too early, but still ನಿಮಗೆ ಅವ್ರು ಏನು ಮಾಡಬೇಕು ಮುಂದೆ, ಆಕ್ಯುಪೇಷನ್ ಆ ಥರದ್ದೆಲ್ಲ ತಲೆಯಲ್ಲಿ ಇದೆಯಾ ಹೇಗೆ ಅಂತ?
ನೋ ಐಡಿಯಾ, ನೋ ಐಡಿಯಾ. ನಾನು ಯಾವುದು ಯೋಚನೆ ಮಾಡಿಲ್ಲ. ಟೂ ಅಂದರೆ ಟೂ ಅರ್ಲಿ ಅದು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ. ನಾನೇ ಇನ್ನೂ ನ್ಯೂ ಕಮರ್ ಅನ್ಸತ್ತೆ ಒಂದೊಂದು ಸತಿ ನನಗೆ ಇಂಡಸ್ಟ್ರಿ ಯೋಚನೆ ಮಾಡಿದಾಗ. ಸೊ I think is ತುಂಬ ಚಿಕ್ಕವನು, ಈಗ ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡ್ ಕೂಡ ಅವ್ನು ಕಾಲಿಟ್ಟಿಲ್ಲ. So whatever he wants to do, we will definitely support him. End of the day, he should be a survivor, he should be a fighter, he should he should live his life well. Like ಆ ರೀತಿಯಾದ ಒಂದು ಲೈಫ್ ಕಟ್ಕೋಬೇಕು ಅವನು. That is more important than what career he chooses.
Ma'am, ಅದೇ ಟೂ ತೌಸಂಡ್ ನೈನಿಂದ ಇಲ್ಲಿ ತನಕ ಅಂದರೆ ಸಿನಿಮಾಗಳನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರೋ ರೀತಿ ಜನಗಳು ಮತ್ತು ನಿಮ್ಮನ್ನು ಲೈಕ್ ಅಂದರೆ ಮಾಧ್ಯಮಗಳು ಅಂದರೆ ನಿಮ್ಮ ಸಪೋರ್ಟಿವ್ ಆಗಿ ನಿಂತಿರೋ ರೀತಿ ಅದೆಲ್ಲ ನೋಡುವಾಗ ಅದೇ ನಮಗೆ ಅರ್ಥ ಆಗೋದು. ಅಂದರೆ ಯಂಗ್ಸ್ಟರ್ಸ್ ಆ್ಯಕ್ಚುಲಿ ನೀವು ಎಷ್ಟು ಪೇಷನ್ಸಿಂದ ಆ್ಯಕ್ಚುಲಿ ನೀವು ಮಾತಾಡ್ತಿದ್ದೀರಾ ಈಗ ಆ್ಯಕ್ಚುಲಿ, ಬಟ್ ಅದನ್ನು ನಾವು ಯಂಗ್ಸ್ಟರ್ಸಲ್ಲಿ ಅಷ್ಟು ಅಷ್ಟು ನೋಡಲಿಲ್ಲ ಇಲ್ಲಿ ತನಕ. That is what makes you like ಅಂದರೆ ಒಂದು ಕಂಪ್ಲೀಟ್ ಪರ್ಸನ್ ಅಂತ ನನಗೆ ಅನಿಸುತ್ತೆ. Because ಅಷ್ಟು ಪೇಷನ್ಸಲ್ಲಿ, because ಆ ಟೈಮಿಂದ ನೀವು ನೋಡ್ಕೊಂಡು ಬಂದಿರ್ತೀರ ಆಗಿನ ಮೀಡಿಯಾ ಪರ್ಸನ್ಸ್ ಎಲ್ಲ ಹೇಗಿರ್ತಾರೆ ಅದೆಲ್ಲ ನೋಡಿಕೊಂಡು. ಬಟ್ ಜನಗಳು ಕೂಡ ನಿಮ್ಮ ಬಗ್ಗೆ ಅಷ್ಟೇ ಇಂಟ್ರೆಸ್ಟ್ ಇಟ್ಕೊಂಡು, ಕಾಳಜಿ ಇಟ್ಕೊಂಡು ನಿಮ್ಮ ಸಿನಿಮಾ ನೋಡೋದಕ್ಕೆ ಅಥವಾ ನಿಮ್ಮ ಲೈಫ್ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಇಟ್ಕೊಂಡಿರ್ತಾರೆ. ಸೊ ನಿಮ್ಮ ಲೈಫ್ನ ಫಾಲೋ ಮಾಡ್ತಿರ್ತಾರೆ ಒಳ್ಳೆ ರೀತಿಯಲ್ಲಿ. ನೆಗೆಟಿವ್ ಅಷ್ಟೇ ಅಲ್ಲ, ಪಾಸಿಟಿವ್ ತುಂಬಾ ಇದೆ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಈ ಥರದ ಒಂದು ಲೈಫ್ನ ಅವ್ರು ಕಟ್ಕೊಟ್ಟಿದ್ದಾರೆ, ಒಂದು ಸೆಲೆಬ್ರಿಟಿ ಅಂತ ಮಾಡಿದ್ದಾರೆ ನಿಮ್ಮನ್ನು, ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ?
ಯಾರಿಗೆ? ನನ್ನ ನನ್ನ ಆಡಿಯನ್ಸಿಗೆ?
ಆಡಿಯನ್ಸಿಗೆ, ನಿಮ್ಮ ಫ್ಯಾನ್ಸಿಗೆ, ಎಲ್ಲ ನಿಮ್ಮನ್ನು ಇಲ್ಲಿವರೆಗೂ ಸಪೋರ್ಟ್ ಮಾಡಿರುವ ಎಲ್ಲ ಅಭಿಮಾನಿಗಳಿಗೆ.
ಅಂದರೆ ಅಭಿಮಾನಿಗಳಿಗೆ ಹೇಳೋದಕ್ಕೆ I only thing I can tell ಅಭಿಮಾನಿಗಳಿಗೆ is thank you. ಯಾಕೆಂದರೆ ಅವರಿವತ್ತು ನನ್ನ ನನಗೋಸ್ಕರ ಅಷ್ಟು ನನ್ನ ಸಿನಿಮಾಗಳನ್ನ ನೋಡೋದಾಗಿರಲಿ, ಅಥವಾ ನನಗೋಸ್ಕರ ಅವ್ರು ಬಂದು ನನ್ನ ಸೋಷಿಯಲ್ ಮೀಡಿಯಾನ ಸಪೋರ್ಟ್ ಮಾಡೋದಾಗಿರಲಿ, ನನ್ನ ಯೂಟ್ಯೂಬ್ ಚಾನೆಲಲ್ಲಿ ಅವ್ರು ಸಪೋರ್ಟ್ ತೋರಿಸ್ತಾರೆ. So if what is Meghana Raj is the fans she's earned ಅಲ್ವಾ? So it is not it is of course ನನ್ನ ಸ ಫಿಲ್ಮ್ಸ್ ಆಗಿರ್ಬೋದು, ನನ್ನ ಕೆರಿಯರ್ ಆಗಿರ್ಬೋದು, whatever said and done, ಇದೆಲ್ಲ without people coming and watching, ಅದನ್ನು ನೋಡದೆ ಅವ್ರು ನನ್ನನ್ನು ಇವತ್ತೊಂದು ಸ್ಟಾರ್ ಮಾಡದೆ ನಾನು ಸ್ಟಾರ್ ಆಗ್ತಿರ್ಲಿಲ್ಲ. It's only because of the people and I am forever, forever, forever grateful ನನ್ನ ಫ್ಯಾನ್ಸ್ಗೆ.
ಕೊನೆಯ ಪ್ರಶ್ನೆ ಮ್ಯಾಮ್, ಆ್ಯಕ್ಚುಲಿ ಅದೇ ರೀಸೆಂಟ್ ಒಂದು last question ma'am, definitely. So ಅದೇ ಒಂದು ಸಂದರ್ಶನದಲ್ಲಿ ಆ್ಯಕ್ಚುಲಿ ನೀವು ಹೇಳ್ತಿರೋದು ಮಾರ್ಮಿಕವಾದ ಉತ್ತರ, ನಮಗದು ಅರ್ಥ ಆಗಿಲ್ಲ. ಅಂದರೆ ಚಿರಂಜೀವಿ ಅವರು ಅಂದರೆ ಆ್ಯಕ್ಚುಲಿ ಅಂದರೆ ನೆಕ್ಸ್ಟ್ ಅಕಸ್ಮಾತ್ ಪಾರ್ಟ್ನರ್ ಬೇಕು ಅಂತಾದರೆ ಅವ್ರು ಹೇಳ್ತಾರೆ ಅದನ್ನು. So he will guide me ಅನ್ನೋ ಥರ ಎಲ್ಲ ನೀವು ಆ್ಯಕ್ಚುಲಿ ಹೇಳಿದ್ದೀರಾ. ಸೊ ಅಂದರೆ ಏನು ಚಾನ್ಸಸ್ ಆ ಥರದ್ದೆಲ್ಲ ಜಸ್ಟ್ ಒಂದು ಕ್ಯೂರಿಯಾಸಿಟಿ, ಪ್ಲಸ್ ಅದು ಅರ್ಥ ಆಗಿಲ್ಲ ಕೆಲವರಿಗೆ, ಕಮೆಂಟ್ಸ್ ಹಾಕ್ತಿದ್ದಾರೆ ಹಾಗಂದ್ರೆ ಏನು ಅರ್ಥ ಆಗಾದ್ರೆ ಅನ್ನೋ ಥರ ಎಲ್ಲ. ಸೊ ಅದಕ್ಕೆ ಅದಕ್ಕೇನಾದ್ರು ಉತ್ತರ ಕೊಡಲಿಕ್ಕೆ ಬಯಸ್ತೀರಾ ಅಂತ.
See, actually the problem with people today ಏನಂದರೆ, ಅರ್ಥ ಆಗದೇನೆ ನಾನು ನಾನು ಏನು ಉತ್ತರ ಕೊಟ್ಟಿದ್ದೀನಿ ಅನ್ನೋದು ಅವ್ರಿಗೆ ಅರ್ಥ ಆಗಿಲ್ಲ, ಬಟ್ ಆದರೂ ಕಮೆಂಟ್ ಹಾಕಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಇವತ್ತೇನಾದರೂ ಒಂದು ಉತ್ತರ ಕೊಟ್ಟರೆ ಅದಕ್ಕೂ ಇನ್ನೊಂದು ಕಮೆಂಟ್ ಹಾಕ್ತಾರೆ. ಸೊ ಅಷ್ಟು ಅವ್ರಿಗೆ ತುಂಬ ಕಮೆಂಟ್ ಮಾಡೋರಿಗೆ ನನಗೆ ಹೆಲ್ಪ್ ಮಾಡೋದಕ್ಕೆ ಇಷ್ಟ ಇಲ್ಲ. So we'll keep the question as a question itself.
Okay, ನಂಗೆ ಇನ್ನೊಂದು ಅದು ಕೇಳಬೇಕಾ ಬೇಡವಾ ಗೊತ್ತಿಲ್ಲ. ಆ್ಯಕ್ಚುಲಿ ಸುಮ್ಮನೆ ಒಂದು ಓಡಾಡ್ತಿರುತ್ತೆ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ, ಗೊತ್ತಿರುತ್ತೆ ನಿಮಗೆ ಆ್ಯಕ್ಚುಲಿ.
ತುಂಬ ಓಡಾಡ್ತಿರುತ್ತೆ, ಹೇಳಿ.
ಅದು ಇದು ಇವರಿಬ್ಬರು ಜೋಡಿ ಆದರೆ ಒಳ್ಳೆಯದು, ಆ ಥರದ್ದೆಲ್ಲ ಹೆಸರುಗಳೆಲ್ಲ ಆ್ಯಕ್ಚುಲಿ ಬಂದಿರುತ್ತೆ, ನಿಮಗೆ ಗಮನಕ್ಕೆ ಬಂದಿರುತ್ತೆ. ಆ್ಯಕ್ಚುಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ ಅಂತ ಅಷ್ಟೆ.
ನಾನು ಏನೂ ಹೇಳ್ತಿಲ್ಲ, ಎಲ್ಲ ಹೇಳ್ತಿರೋದು ಜನ ಹೇಳ್ತಿದ್ದಾರೆ. ಸೊ ಅವ್ರಿಗೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಷ್ಟು ಹೇಳಿ.
Thank you so much ma'am, ಇಷ್ಟು ಸಮಯ ನಮಗೋಸ್ಕರ ಕೊಟ್ಟು ಮಾತಾಡಿದ್ದಕ್ಕೆ. ಆಲ್ the best ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗೂ, ಜೊತೆಗೆ ನಿಮ್ಮ ಮದರ್ಹುಡ್ ಎವ್ರಿಥಿಂಗ್ ಎಲ್ಲದಕ್ಕೂ ಒಳ್ಳೆಯದಾಗಲಿ. ಎಸ್ ಎಸ್ ಸೊ ಸ್ನೇಹಿತರೆ, ಇದಾಗಿತ್ತು Meghana Raj ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.